Chandrodaya YouTube channel ವತಿಯಿಂದ ಸಮಸ್ತ ಕರ್ನಾಟಕದ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ನಡೆ ಸತ್ಯದ ಕಡೆ ವೀಕ್ಷಕರೇ.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ.
ಕೆಟ್ಟದನ್ನು ಮನಸ್ಸಿನಿಂದ ಸುಟ್ಟು ಬಿಡೋಣ, ಒಳ್ಳೆಯ ವಿಚಾರಗಳನ್ನು ತುಂಬಿಕೊಳ್ಳೋಣ. ಪರಸ್ಪರ ಪ್ರೀತಿಯನ್ನು ಹಂಚುತ್ತಾ ಸಂತೋಷದಿಂದ ಬಾಳೋಣ. ಎಲ್ಲರಿಗೂ ಹ್ಯಾಪಿ ಹೋಳಿ.
ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ. ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪ ಕುಲಕ್ಕೂ ಹಬ್ಬ.
ಆನಂದದ ಬಣ್ಣ ಎಲ್ಲೆಲ್ಲೂ ತುಂಬಲಿ, ಅನುದಿನವೂ ಅನುಕ್ಷಣವೂ ನೆಮ್ಮದಿ ನೆಲೆಯಾಗಲಿ, ನಿಮ್ಮೆಲ್ಲ ಆಶೆಗಳು ಈಡೇರಲಿ. ಮಗದೊಮ್ಮೆ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಸುದ್ದಿ ಜಾಹೀರಾತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ಶ್ರೀ ಪಿ ಎಸ್ ಹರಳೆ, ಸಾಕಿನ್ ಐನಾಪುರ್, ತಾಲೂಕಾ ಕಾಗವಾಡ, ಜಿಲ್ಲಾ ಬೆಳಗಾವಿ. Nine five three five two eight four five one zero nine double one three six zero seven double zero eight. ಬಡವರಿಗೆ ನ್ಯಾಯ ಕೊಡಿಸೋಣ, ಸತ್ಯದ ದಾರಿಯಲ್ಲಿ ಸಾಗೋಣ. ಜೈ ಕರ್ನಾಟಕ, ಜೈ ಭಾರತ್.